ಇಪ್ಪತ್ತೈದು ಆಟೋ ಅಗ್ನಿಗೆ ಆಹುತಿ. ಪ್ಲ್ಯಾಸ್ಟಿಕ್ ಗೋಡೌನ್ ಬೆಂಕಿ ತಗುಲಿ ಇಪ್ಪತ್ತೈದು ಆಟೋ ರಿಕ್ಷಾ ಬೆಂಕಿಗೆ ಆಹುತಿಯಾಗಿರುವ ಘಟನೆ ಕಮ್ಮಗೊಂಡನಹಳ್ಳಿಯಲ್ಲಿ ನಡೆದಿದಿದ್ದು ಮೂವತ್ತು ಅಗ್ನಶಾಮಕದಳದ ವಾಹನ ಇನ್ನೂ ನಂದಿಸುವ ಕೆಲಸ ಮಾಡಿದ್ದಾರೆ.
ನಮ್ಮ ಗಂಗೊಂಡನಹಳ್ಳಿ ಚಂದ್ರ ಲೇಔಟು. ನಾವೆಲ್ಲ ಇಲ್ಲಿ ಶೆಡ್ನಲ್ಲಿ ಗಾಡಿ ನಿಲ್ಸಿದ್ದೀವಿ. ನಮ್ಮ ಗಾಡಿ ನಿಲ್ಸಿದ್ವಿ, ನಾವು ಡೈಲಿ ದುಡ್ದು ತಿನ್ನೋದು. ಅಲ್ಲಿ ಹಿಂದೆ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇರೋದು, ಅಲ್ಲಿಂದ ಬೆಂಕಿ ಹಚ್ಚಿ ನಮ್ಮ ನಮ್ಮ ಶೆಡ್ಗೆ ಎಲ್ಲ ಬೆಂಕಿ ಹತ್ಬಿಟ್ಟು ಎಲ್ಲ ಆಗ್ಬಿಟ್ಟಿದೆ. ಎಲ್ಲ ತೊಂದರೆ ಜಾಸ್ತಿ ಆಗ್ಬಿಟ್ಟಿದೆ. ಏನಿಲ್ಲ ತಿನ್ನೋಕ್ಕೆ. ಗಾಡಿ ನಾವು ಬೆಳಗ್ಗೆ ಎದ್ರೇನೆ ಗಾಡಿ ತಿನ್ನೋದೆ
ನೋಡಿ ಸರ್, ನಾವು ಬೆಳಗಿಂದ ಸಾಯಂಕಾಲ ಹೋಗೋ ಸಂಪಾದನೆ ಮಾಡ್ತೀವಿ ನಾವು.
ಸಂಪಾದನೆ ಮಾಡ್ತೀವಿ
ಸಂಪಾದನೆ ಮಾಡ್ತೀವಿ. ಆದ್ರೆ ಬಟ್ಟು ಏನೋ ಗಾಡಿ ತಗೊಂಡು ಇಪ್ಪತ್ತು ರೂಪಾಯಿ ನಾವು ಮೂವತ್ತು ರೂಪಾಯಿ ಇಸ್ಕೊಂತಾರೆ, ಇಲ್ಲ ಅಂತಲ್ಲ.
ಅಷ್ಟೇ.
ಆದ್ರೆ ಪ್ಲಾಸ್ಟಿಕ್ ಬ್ಯಾಟ್ರಿ ಐತೆ ನೋಡಿ, ಅಲ್ಲಿಂದ ನಮಗೆ ಬರಲಾರ್ದು ಗಾಚಾರ. ಇವಾಗ ನೋಡಿ, ನಮ್ ಗಾಡಿ ಇಲ್ಲ, ನಮ್ಗೆ ಏನಿಲ್ಲ. ಏನ್ರಿ ಮಾಡ್ತೀರಾ? ಏನೆಲ್ಲ ಮಾಡ್ತೀರಾ ನೋಡಿ, ಇವಾಗ ಸುಟ್ಟೋಗೈತೆ.
ತಿಂದ್ರೇನೆ ಡೈಲಿ ದುಡ್ದ್ರಿ ತಿನ್ನನೆ ನಾವು ಮಾಡೋದು.
ನೀವು ಕೊಡ್ತೀರಾ ಒಂದ್ ನೂರು ರೂಪಾಯಿ ಕೊಡಿ ಅಂದ್ರೆ ಕೊಡಲ್ಲ.
ಕೊಡಲ್ಲ.
ಪರ ಸರ್ಕಾರನೂ ಕೊಡಲ್ಲ. ನಾವು ಸಂಪಾದನೆ ಮಾಡಿದ್ರೇನೆ ಯಾರು ಕೊಡ್ತಾರ ಹೇಳಿ ಸರ್?
ನಿಮ್ಮ ಎಮ್ ಎಲ್ ಎ ಯಾರು ಏನು ಬಂದಿಲ್ವ ಈ ಕಡೆ ಇಷ್ಟೊತ್ತು?
ಯಾರು ಬರಲ್ಲ ಸರ್, ಅಲ್ಲಿ ಯಾರು ಬರಲ್ಲ.
ಯಾರು ಯಾರು ಬಂದಿಲ್ಲ.
ಓಟ್ ಬೇಕಂದ್ರೆ ಬರ್ತಾರೆ, ಓಟ್ ಬೇಕಂದ್ರೆ ಬರ್ತಾರೆ. ಈ ತರ ಯಾವ ಟೈಮಿಗೆ ಬರಲ್ಲ. ಬರ್ತಾರ ನೀವ್ ಹೇಳಿ? ಬಟ್ ಕ್ವಶನ್ ಹೇಳಿ ಸರ್ ನೀವು. ನಾನು ಹೇಳ್ತಾ ಇದ್ದೀನಿ, ಎಷ್ಟು ಇಷ್ಟು ಜನ ಇದ್ದಿದ್ದಾರೆ, ಊಟ ಇಲ್ಲ, ಏನಿಲ್ಲ, ಏನ್ ಮಾಡ್ತೀರಾ ಪಾಪ?
ಮೂವತ್ ಮೂವತ್ತೈದು ಗಾಡಿ ಎಲ್ಲ ಬೆಂಕಿ, ಹೊಸ ಹೊಸ ಗಾಡಿ ಎಲ್ಲ ಸುಟ್ಟಾಕ್ಬಿಟ್ಟಿದೆ ಸರ್.
ಸುಟ್ ಸುಟ್ಟೋಗೈತೆ.
ಎಲ್ಲಾರು ಡೈಲಿ ಬಂದು ಡೈಲಿ ದುಡಿಯೋದು, ಡೈಲಿ ತಿನ್ನೋದು, ಆ ಥರನೇ ಇರೋದಿಲ್ಲಿ. ಅವ್ರು ಪ್ಲಾಸ್ಟಿಕ್ ಯಾವ್ದನ್ನ ತುಂಬಾ ಡೇಂಜರ್ ಪ್ಲಾಸ್ಟಿಕ್ ಹಾಕಿ ಹೆಂಗೆ ಬೆಂಕಿ ಹಚ್ಬಿಟ್ಟು ಇನ್ನ ಅದು ಎಲ್ಲ ಸುತ್ತಾನೆ ಇದೆ ಅದು, ಇನ್ನ
ನೋಡಿ ಸರ್,
ಇನ್ನ ಸುಟ್ಟೋಗ್ತಾ ಇದೆ, ಇನ್ನ ಬೆಂಕಿ
ಇದಾಗಿಲ್ಲ ಅದು.
ಯಾವಾಗಾಯ್ತು ಗೊತ್ತಿಲ್ಲ, ಅದು ಯಾವತ್ತೂ ಗೊತ್ತಿಲ್ಲ.
ಹತ್ತುತ್ತಾನೆ ಇದೆ, ಐತೆ ಇನ್ನ.
आओ भी बोलो तुम्हारी गाड़ी के बारे में, आओ भी बोलो भी तुम्हारी गाड़ी के बारे में बोलो भी
ಏನನ್ನ ಬರ್ಲಿ ನೋಡಿ. ಬೋಲಜಿ ಬೋಲಜಿ ಬೋಲಜಿ.
ಹೌದು ಸರ್, ನಂದು ಗಾಡಿ ನೋಡಿ ಆ ಥರ ಸುಟ್ಟೋಗ್ಬಿಟ್ಟಿದೆ. ಅದು ಬೇಕಾದ್ರೆ ನೋಡಿ, ಇಲ್ಲಿ ಮುಂದೆನು ವಿಡಿಯೋ ತೋರಿಸಿ.
बोलो भी.
ಇಲ್ಲಿ ಸುಟ್ಟಿ ಬೂದಿ ಬೂದಿ ಆಗ್ಬಿಟ್ಟಿದೆ. ನಾವು ಡೈಲಿ ಡೈಲಿ ಓಡಿಸಿ ನಾವು ದುಡಿಯೋರು, ನಮ್ಗಿಲ್ಲ ಅಂದ್ರೆ ಅದು ಬೇರೆ ಇಲ್ಲ ಅಂದ್ರೆ ಗತಿ ಏನಿದೆ ನಮ್ದು?
ಹಾ,
ಅದು ಯಾರು ಸರ್ಕಾರನೂ ಏನು ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಹೆಂಗೆ?
ಏನ್ ನಮ್ಗೆ ಅಕ್ಕಿ ಇಲ್ಲ ಸರ್.
ಇದಕ್ಕಿದ್ದಂತೆ ಯಾರು ಮಾಡೋದಿಲ್ಲ. ಆಕಸ್ಮಿಕವಾಗಿ ಆಗಿದೆ, ಏನಾಗಿದೆ ಅಂತ ಇದು ಮಾಡಿ ಎನ್ಕ್ವೈರಿ ಮಾಡಿ ನಮ್ಗೆ ಏನಾದ್ರು ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕಂತ ವಿನಂತಿ ಅಷ್ಟೇ.
ಯಾರು ಇನ್ನೂ ಬಂದಿಲ್ಲ, ಬನ್ನಿ, ಯಾರು ನೋಡಿಲ್ಲ.